ಈಗಾಗಲೇ ಕುಸುಮ ಮೇಡಮ್ ಅವರು ಎಲ್ಲ ವಿಚಾರಗಳನ್ನ ತಿಳಿಸಿದ್ದಾರೆ. ಹಾಗೂ ನಾನು ಕೂಡ ನಿಮ್ಮ ಏನು ಬ್ರಹ್ಮಗಿರಿ ನಿವಾಸಿಗಳ ಅಸೋಸಿಯೇಷನ್ ಜೊತೆ ಭಾಳಷ್ಟು ಚರ್ಚೆ ಮಾಡಿದ್ದೀನಿ. ಭಾಳ ಕೆಲಸ ಕಾರ್ಯಗಳು ಏನಾದರೂ ಇದ್ರೂ ಅದನ್ನು ನಿಷ್ಠೆಯಿಂದ ನಿರ್ವಹಿಸಿದ್ದೀನಿ. ಮೊನ್ನೆ ಬಂದಾಗ ಎಲ್ಲ ನಿಮ್ಮ ಕಮಿಟಿಯವ್ರ ಜೊತೆ ಮಾತಾಡಿದೆ. ಇಲ್ಲೇನು ಸೋಷಿಯಲ್ ಸರ್ವಿಸ್ ಮಾಡಲಿಕ್ಕೆ ಏನೂ ಇಲ್ಲ, ಏನಾದರೂ ಇದ್ದರೆ ಸಣ್ಣ ಪುಟ್ಟದ್ದು ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಿಮ್ಮಲ್ಲಿ ಜಾಗ ಇದೆ. ಇವತ್ತು ಒಂದು ಮಾಂಟೆಸರಿಗೆ ಮಕ್ಕಳನ್ನ ಸೇರಿಸ್ಬೇಕು ಅಂತಂದರೆ 1 ಲಕ್ಷ, 1.25 ಲಕ್ಷ ಅಂತ ಸುಮಾರು ಒಂದು 300-350 ಫ್ಲ್ಯಾಟ್ ಇದೆ. ಪ್ರತಿ ವರ್ಷ 15-20 ಜನ, 30 ಜನ ಮಕ್ಕಳು ಬಂದೇ ಬರ್ತಾರೆ. ಹಾಗಾಗಿ ಇಲ್ಲೆಲ್ಲಾದರೂ ತಾವು ಜಾಗ ಕೊಟ್ಟರೆ ಒಂದು ಮಾಂಟೆಸರಿ ಮಾಡಿ ನೀವೇ ಒಂದು ಲಕ್ಷಾಂತರ ರೂಪಾಯಿ ಜನಗಳು ಬರ್ಡನ್ ಆಗೋ ಬದಲು 10-15 ಸಾವಿರ, 20,000 ಲೆಕ್ಕಾಚಾರದಲ್ಲಿ 5,000ದಲ್ಲಿ ಆದರೂ ಪರವಾಗಿಲ್ಲ, ಮಕ್ಕಳು ಜಾಸ್ತಿ ಬಂದರೆ ನೀವೇ ನಡೆಸ್ಕೊಂಡು ಹೋಗ್ಬೋದು. ಒಳ್ಳೆ ಟೀಚರ್ಸ್ನ, ಒಳ್ಳೆ ಆಯಾಗಳನ್ನ ಇಟ್ಟು ಅಂತ ಚರ್ಚೆ ಮಾಡಿದಾಗ ಆಯಿತು ಸರ್ ಮಾಡ್ಕೊಡಿ ಅಂತಂದು ಅದ್ರ ಬಗ್ಗೆ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಮಾಡಿ ನಮ್ಮ ಕುಸುಮ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಇಂಥ ಸಮಾಜ ಸೇವೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸರ್.